ಸತತ ಬಾಗಲಕೋಟೆ ಶಹರ ಗಣಪತಿ ಸತತವಾಗಿ 56 ವರ್ಷಗಳ ಈ ಮೂರ್ತಿಯನ್ನು ತಯಾರು ಮಾಡುತ್ತೇವೆ. ನಮ್ಮ ಮನೆಯಿಂದ ನಮ್ಮ ತಂದೆಯವರ, ನಮ್ಮ ಬ್ರದರ್ಸ್ ಇಷ್ಟರು ಕೂಡಿ ಇಡೀ ನಮ್ಮ ಕರಗಾರ ಕುಟುಂಬದಿಂದ ಎಲ್ಲರೂ ಕೈ ಕೈ ಹಚ್ಚಿ ಈ ಮೂರ್ತಿಯನ್ನು ಮಾಡುತ್ತೇವೆ. ಮಣ್ಣಿನ ಮೂರ್ತಿಯನ್ನು ಮಾಡುತ್ತೇವೆ.
ಈಗ ನೀವು ಅಪ್ಪರ್ ಎಷ್ಟು ವರ್ಷ ಅದು ಮೇಡಮ್?
ಅಪ್ಪಾರು ಈ ಬಾಗಲಕೋಟೆ ಶಹರ ಗಜಾನನ ಮಾಡೋದು 56ನೇ ವರ್ಷ ಸರ್. ಟೋಟಲಿ ಈ ಮೂರ್ತಿ ಮಾಡಕತ್ತಿ 70 ವರ್ಷ ಆಯ್ತು ಸರ್ ಅಪ್ಪಾರ್ ಮಾಡಕ.
ಈಗ ನೀವು ಯಾವಾಗೂ ಪ್ಲಾಸ್ಟರ್ ಪ್ಯಾರಿಸ್ ಮಾಡಿಲ್ಲ ಒಟ್ಟ ಮೇಡಮ್?
ಇಲ್ಲ, ಎಂದೂ ಮಣ್ ಬಿಟ್ಟು POP ಆಗಲಿ ಯಾವುದೇ ಇದು ಬಿಟ್ಟು ಮಾಡೋದಿಲ್ರಿ, ಮಣ್ಣಿನಿಂದ ತಯಾರು ಮಾಡ್ತೇವ್ರಿ.
ನೀವು ಹಿಂದೆ ಎಷ್ಟು ವರ್ಷದಿಂದ ಮಾಡ್ಕೊಂಡು ಹೋದಾರ ಅಪ್ಪಾರು ಅಜ್ಜಾರ ಕಾಲದಿಂದ?
ಈ ಅಪಾರ್ಲಿಂದ ಬಂದೈತ್ರಿ ಈ ಕಲಾ, ಬರುದು ಅಪಾರ್ಲಿಂದ ರೀ.
ಈ ಮಣ್ಣಿಗಿನ್ನ ಎಲ್ಲ ತೊಗೊಂಬರೋದು ಎಲ್ಲ ಎಷ್ಟು?
ಹ್ಞೂನ್ರಿ, ಇದು ಇನ್ನೂ ಒಂದು 4 ತಿಂಗಳೈತಂದ್ರ ಬಸವ ಜಯಂತಿಗೆ ತೊಗೊಂಬಂದು ಮಣ್ಣು ಪೂಜೆ ಮಾಡ್ಕೇಸಿ ಮೂರ್ತಿ ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ ಗಣೇಶನ ಮೂರ್ತಿ.
ಎಷ್ಟು ಗಣೇಶ ಮೂರ್ತಿ ಮಾಡ್ತಾರೆ?
ಟೋಟಲ್ ಒಂದು 100-150ರ ತನಕ ಮಾಡ್ತೇವೆ ಸರ್.
ಮತ್ತೆ ನಿಮ್ಗೆ
ಸಂಘ ಸಂಸ್ಥೆ ಇಡೀ ಬಾಗಲಕೋಟೆ ಶಹರ ಕೂಡಿ ಮಾಡುತ್ತೇವೆ ಸರ್.
ಈ ಗಣೇಶ ಮೂರ್ತಿ ಮಾಡೋದ್ರಿಂದ ನಿಮ್ದು ಆರ್ಥಿಕವಾಗಿ ಸದೃಢರಾಗಿರೋ ಹೆಂಗೆ?
ಏನ್ ಸರ್, ಇದ್ರಲಿಂದ ಏನ್ ಕುಟುಂಬ ಜಕ್ಕೊಂಡ್ ಹೋಗಕ್ ಆಗೋದಿಲ್ಲ ಸರ್. ಇದ್ರ ವಾರ್ಷಿಕ ಆದಾಯ ಆಗ್ಲಿ ಏನಾಗ್ಲಿ, ಸುಮ್ಮ ಇದು ನಮ್ಮ ಕಲಾ ನಮ್ಮ ತಂದೆಯವ್ರಲಿಂದ ಇದು ಬೆಳೆದ್ ಬಂದ್ಬಿಟ್ಟೈತಿ. ಒಂದ್ ಸಂತೋಷ ಖುಷಿದಿಂದ ಮಾಡ್ತೇವೆ. ಇದ್ರಲಿಂದ ದುಡ್ಡ ಜೀವನೋಪಾಯ ಆಗೋದಿಲ್ಲ ಸರ್. ಇದು
ಮತ್ತೆ ನೀವು ಬೇರೆ ಸರ್ಕಾರದಿಂದ ಕಲೆ ಅಂತ ಏನಾದ್ರು ಸೌಲಭ್ಯ ಏನಿಲ್ಲ?
ಏನಿಲ್ಲ ಸರ್. ಸರ್ಕಾರದಾಗ್ಲಿ ಯಾವುದೇ ಒಂದು ಇದ್ರಲಿಂದ ಯಾವುದೇ ನಮ್ಮ ಇದು ಸೌಲಭ್ಯ ಇಲ್ಲ ಸರ್.
ಈಗ ನೀವು ರೇಟ್ ಹೆಂಗ್ ಫಿಕ್ಸ್ ಮಾಡ್ತೀರ ಒಂದೊಂದು?
ಒಂದು ಗಣಪತಿಯಿಂದ 1100, 800 ಹಿಂಗ ಸರ್. 1 ಫುಟಿನು, 1.5 ಫುಟಿನು ಸರ್, 2 ಫುಟಿನು.
ನಿಮ್ ಗಿರಾಕಿ ಜಾಗ ರೀ ಇಷ್ಟ ಐತಲ್ಲ ಇದು.
ನಮ್ಗ ಈ ಇಷ್ಟು ದೊಡ್ಡ ಕಲಾ ಇಟ್ಕೊಂಡು ನಮ್ಗ ಒಂದು ಸರ್ಕಾರದಿಂದ ಒಂದು
BTD ವತಿಯಿಂದ.
BTD ವತಿಯಿಂದ ಆಗ್ಲಿ, ಯಾವುದೇ ಒಂದು ಸರ್ಕಾರದ ಇದ್ರಾಗ್ಲಿ ನಮಗ ಕಲೆ ಮುಂದುವರ್ಸ್ಕೊಂಡ್ ಹೋಗಾಕ ನಮಗೊಂದ್ ಜಾಗ ಸೌಲಭ್ಯ ಮಾಡ್ಬೇಕು.
ಈಗ ನಿಮ್ಮ ಮುಳುಗಡೆ ಬಂದೈತಿಲ್ರಿ? ಮುಳುಗಡೆ ಬಂದಿಲ್ಲ.
ಇಲ್ಲ ಸರ್, ಬಂದಿಲ್ಲ ಸರ್, ಇನ್ನ ಇಲ್ಲ ಸರ್.